ನಮ್ಮ ಚಿತ್ರಲೋಕದ ವೀರೇಶ್ ಹಾಗೂ ಅವರ ಮಗ ಗೌರವ್ ಅವರು ಭಾಳ ಚೆನ್ನಾಗಿ ವಿಡಿಯೋಗಳನ್ನು ತೆಗೆದು ಅದನ್ನು ನಿಮಗೆ ತಲುಪಿಸ್ತಿದ್ದಾರೆ. ಅವರಿಗೆ ನನ್ನ ಒಂದು ವಂದನೆಗಳು, ನಿಮ್ಮ ವಂದನೆಗಳು ಕೂಡ ಅವರಿಗೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಈ ಯೂಟ್ಯೂಬ್ ವಾಸ್ತು ಸಬ್ಜೆಕ್ಟಿಗೆ ಬಂದು ಕೇವಲ ಒಂದು ವರ್ಷ ಅಷ್ಟೇ ಆಗಿದೆ. ಈ ಕಾಸಿಲ್ಲದೆ ಮನೆ ಕಟ್ಟುವಂಥ ಒಂದು ವಿಡಿಯೋವನ್ನು ಸುಮಾರು 10 ಲಕ್ಷಕ್ಕೂ ಮೀರಿ ನೋಡಿದ್ದಾರೆ. ಹಾಗೆ ಹಲವಾರು ವಿಡಿಯೋಗಳು 5 ಲಕ್ಷ, 6 ಲಕ್ಷ, 7 ಲಕ್ಷ ಕ್ರಾಸ್ ಆಗಿದೆ. ನಿಮಗೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ನಾನು ಒಂದು ವಿಶೇಷ ವಿಚಾರಗಳನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಈ ವಿಡಿಯೋದ ಮೂಲಕ. ನಾನು ಇದುವರೆಗೂ ಎಲ್ಲ ದಿಕ್ಕುಗಳು, ಈಸ್ಟ್ ಮನೆ ಕಟ್ಟೋದು ಹೇಗೆ, ಸೌತ್ ಮನೆ ಕಟ್ಟೋದು ಹೇಗೆ, ವೆಸ್ಟ್ ಮನೆ ಕಟ್ಟೋದು ಹೇಗೆ, ನಾರ್ತ್ ಮನೆ ಕಟ್ಟೋದು ಹೇಗೆ ಅಂತ ವಿಶೇಷವಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿ ತಿಳಿಸಿ ಎಲ್ಲ ಮಾಡಿದ್ದೀನಿ. ನನಗೆ ಪ್ರತಿದಿನ ಸುಮಾರು 300-400 ಕಾಲ್ ಬರುತ್ತೆ. 40ರಿಂದ 50 ಜನ ಬನ್ನಿ ನೀವು ನಮ್ಮ ಜಾಗಕ್ಕೆ ಅಂತ ಕರೀತಾರೆ. ನನಗೆ ಪ್ರತಿ ಜಾಗಕ್ಕೂ ಹೋಗೋಕ್ಕೂ ಆಗೋದಿಲ್ಲ ಮತ್ತು ಅಷ್ಟೊಂದು ಕಾಲ್ಸ್ಗಳನ್ನು ರಿಸೀವ್ ಮಾಡೋಕ್ಕೂ ಆಗದೇ ಇರೋದ್ರಿಂದ ನಾನು ಸುಮಾರು 6-7 ತಿಂಗಳುಗಳ ಕಾಲ ಈ ವಾಸ್ತು ವಿಡಿಯೋಗೆ ಬರಲಿಲ್ಲ. ಆದರೂ ಇನ್ನೂ ಜನಗಳ ರಿಕ್ವೆಸ್ಟ್ ತುಂಬ ಇರೋದ್ರಿಂದ ಈಗ ನಮ್ಮ ಕೆಲವು ವಿಶೇಷ ಸಬ್ಜೆಕ್ಟ್ಗಳನ್ನು ತಗೊಂಡು ಮತ್ತೆ ಜನಗಳಿಗೆ ಇದನ್ನು ಸ್ವಲ್ಪ ತಿಳಿ ಹೇಳಬೇಕು ಅಂತ ಹೇಳಿ ನಾನು ಮತ್ತೆ ಹೊಸ ಹೊಸ ರೀತಿಯ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ.